ಹಾಂ, ದೇವಸ್ಥಾನದ್ದು ಈರುಳ್ಳಿ, ಶುಂಠಿ ಮತ್ತು ಅಡಿಕೆ ರೇಟ ಎಲ್ಲ ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇವತ್ತು ಅಡಿಕೆ ಹೊಲಕ್ಕೆ ನಾವು ತೋಟಕ್ಕೆ ಬಂದಿದ್ದೆವು. ಅಡಿಕೆ ತೋಟದಲ್ಲಿ ಕೆಲಸ ಮಾಡಬೇಕಾದ್ರೆ ಅಡಿಕೆ ರೇಟ್ ಶೇರ್ ಮಾಡಬೇಕು. ಇದು ಏನು ಎಂತ ಅನ್ನೋದೆಲ್ಲ ನಾನು ಮುಂದಿನ ಇಡುವೆದಲ್ಲಿ ಹೇಳ್ತೀನಿ. ತಾವೆಲ್ಲರೂ ನೋಡಿ, ಇಡುವೆ ಪೂರ್ತಿ ನೋಡಿ. ಮತ್ತೇನು ಸಮಾಚಾರ? ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ ಮತ್ತು ಇಡುವೆ ಪೂರ್ತಿ ನೋಡಿ. ಇಂದಿನ ಅಡಿಕೆ ಚಾಲಿ ಮತ್ತು ರಾಶಿ ಅಡಿಕೆ ಬೆಲೆ ಏನೇನು ರೇಟ್ ಅಪ್ಲೋಡ್ ಆಗಿದೆ, ಟೆಂಡರ್ ಆಗಿದೆ ನೋಡೋಣ. ತುಮಕೂರಲ್ಲಿ ನೋಡೋದಾದರೆ ಒಂದು ಕ್ವಿಂಟಲಿಗೆ ಐವತ್ತೈದು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ರಾಶಿ ಅಡಿಕೆ ಬೆಲೆ ನೋಡಿ ಯಾವ ರೀತಿ ಇದೆ. ಮತ್ತು ಇನ್ನೊಂದು ನೋಡೋದಾದರೆ ಚನ್ನಗಿರಿಯಲ್ಲಿ ಐವತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಡ್ರೈ ದಪ್ಪ ಚೆನ್ನಾಗಿದ್ದಿದ್ದು ಮತ್ತು ಚೂರ ಇದ್ದಿದ್ದು ಸ್ವಲ್ಪ ಅದರಲ್ಲೇ ರೇಟ್ ಕಮ್ಮಿ ಇರ್ತದೆ. ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ, ಐವತ್ತೊಂದು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಅಡಿಕೆ ಬೆಲೆ, ರಾಶಿ ಅಡಿಕೆ ಬೆಲೆ. ದಾವಣಗೆರೆಯಲ್ಲಿ ನೋಡೋಣ ಬನ್ನಿ, ಐವತ್ತಾರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ರಾಶಿ ಅಡಿಕೆ ಬೆಲೆ ಈ ರೇಟ್ ಆಗಿದೆ ಇವತ್ತು ಟೆಂಡರು ಹರಾಜದಲ್ಲಿ. ನಿನ್ನೆ ಬಿಡೋಕ್ಕಾಗಿಲ್ಲ, ಅದಕ್ಕೆ ಶನಿವಾರ ಇಂದು ಈ ರೇಟು. ಕುಮಟಾದಲ್ಲಿ ನೋಡೋದಾದರೆ ಐವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ತಾವು ಯಾರಾದರೂ ರೈತರು ತಗೊಂಡೊಯ್ದು ಮಾರಾಟ ಮಾಡೋದು ಒಳ್ಳೆಯದು, ತಗೊಳ್ಳೋರಿಗೆ ಮಾರಾಟ ಮಾಡೋರಿಗೆ ಒಳ್ಳೆಯದು. ಸಾಗರದಲ್ಲಿ ನೋಡೋದಾದರೆ ಐವತ್ತೇಳು ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಸಿದ್ದಾಪುರದಲ್ಲಿ ನೋಡೋದಾದರೆ ನಲವತ್ತೆಂಟು ಸಾವಿರದ ಐದುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು ಈ ರೀತಿ ಮಾರಾಟ ರೇಟು ಹರಾಜಾಗಿದೆ ನಿನ್ನೆ ಶನಿವಾರ. ಶಿರಸಿಯಲ್ಲಿ ನೋಡೋದಾದರೆ ನಲವತ್ತೇಳು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ, ಯಲ್ಲಾಪುರದಲ್ಲಿ ನೋಡೋದಾದರೆ ಐವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಅಡಿಕೆಗೆ ಈ ರೇಟ್ ಆಗಿದೆ. ಬೆಂಗಳೂರು ಮಾರ್ಕೆಟಲ್ಲಿ ನೋಡೋಣ ಬನ್ನಿ, ಐವತ್ತೊಂಬತ್ತು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಅದಕ್ಕಿಂತ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ನೋಡೋದಾದರೆ ಅರವತ್ತು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ರೇಟು ಜಾಸ್ತಿ ಆಗಿದೆ.
ಚಾಲಿ ಅಡಿಕೆ ಬೆಲೆ ನೋಡೋಣ ಬನ್ನಿ. ಸಾಗರದಲ್ಲಿ ಮೂವತ್ತೆಂಟು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಚಾಲಿ ಅಡಿಕೆ ಯಾವ ರೇಟ್ ಇದೆ ಹೆಂಗೆ ನೋಡೋಣ. ಮತ್ತು ಇನ್ನೊಂದು ಕಡೆ ನೋಡೋಣ. ಸಿದ್ದಾಪುರದಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಸಿದ್ದಾಪುರದಲ್ಲಿ ಈ ರೇಟ್ ಆಗಿದೆ ಇವತ್ತು ಹರಾಜು ಟೆಂಡರ್ದಲ್ಲಿ. ಮತ್ತು ಇನ್ನೊಂದು ಕಡೆ ಶಿರಸಿಯಲ್ಲಿ ನೋಡೋದಾದರೆ ನಲವತ್ತ್ನಾಲ್ಕು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ರಾಶಿ ಅಡಿಕೆ ಮತ್ತು ಚಾಲಿ ಅಡಿಕೆ ಬೆಲೆ ಇಡುವೆ ಅಪ್ಲೋಡ್ ಮಾಡಿದ್ದೀನಿ, ಇಡುವೆ ಪೂರ್ತಿ ನೋಡಿ. ಯಲ್ಲಾಪುರದಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ರೇಟ್ ಐತಿ. ಮತ್ತು ಸ್ವಲ್ಪ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಒಂದು ನೂರ ಐವತ್ತು ರೂಪಾಯಿ ಜಾಸ್ತಿ ಹೆಚ್ಚು ಕಮ್ಮಿ ಇರುತ್ತದೆ. ಕುಮಟಾದಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು, ನಲವತ್ತೊಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಅಂದರೆ ಸ್ವಲ್ಪ ಚಿಕ್ಕದು ಇದಿದ್ದಿದ್ದು ಸ್ವಲ್ಪ ಆ ರೇಟ್ ಆಗುತ್ತದೆ. ತುಮಕೂರಲ್ಲಿ ನೋಡೋದಾದರೆ ನಲವತ್ತ್ನಾಲ್ಕು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇವತ್ತಿನ ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ದಾವಣಗೆರೆಯಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ನೂರು ಕೆ ಜಿಗೆ ಈ ರೇಟ್ ಆಗಿದೆ ಇವತ್ತಿನ ಅಡಿಕೆ ಬೆಲೆ ಮಾರುಕಟ್ಟೆಯಲ್ಲಿ. ಬೆಂಗಳೂರಲ್ಲಿ ನೋಡೋದಾದರೆ ನಲವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನಲವತ್ತೇಳು ಸಾವಿರದ ಐದುನೂರ ಇಪ್ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಈ ರೀತಿ ಹೆಚ್ಚು ಕಮ್ಮಿ ರೇಟ್ ಚೇಂಜಸ್ ಆಗಿರುತ್ತದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye. ನಾಳೆ ಸಿಗೋಣ.